Hi hello ನಮಸ್ಕಾರ, welcome to Halli Haadu Paadu YouTube
ಸರಿಯಾಗಿ ಇಟ್ಕೊಂಡ್ರೆ.
ಅಣ್ಣ ಬಾರ, ನಿಲ್ಬೇಡ, ನಾನು ಏನ್ ಮಾಡ್ತೀಯ?
channel. ನಾನು ಕನ್ನಡಿಗ. ಸ್ನೇಹಿತರೆ, ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿಗ್ ಬಿಲಿಯನ್ ಡೇಸಲ್ಲಿ ನಾನು ಒಂದು iphone ನ ಬುಕ್ ಮಾಡಿದ್ದೆ.
ತೆಗಿ.
ಸೊ ಅದು ಬಂದಿತ್ತು amazon ಲ್ಲಿ, ಸಾರಿ flipkart ಲ್ಲಿ. ಸೊ ಅದನ್ನು ಡೆಲಿವರಿ ಮಾಡ್ಬೇಕಾದ್ರೆ ಅದನ್ನು
ಏ
ನಾನೇ ಹೇಳಿದ್ನಲ್ಲ, ಇಂಥದ್ದೊಂದು ಕೊಟ್ಟು ಬನ್ನಿ ಅಣ್ಣ ಅಂತ ಬಂದಿರ.
ವೀಡಿಯೋನ ಮಾಡಿಟ್ಕೋಬೇಕು, ಮುಂದೆ ಏನಾದ್ರು ಪ್ರಾಬ್ಲಮ್ ಆದರೆ ಸೇವ್ ಬರುತ್ತೆ ಅಂತ ಹೇಳಿದರು.
ಹಾಂ,
ಪ್ರೀಪೇಡ್ ಅದು.
ಸೊ ಹಾಗಾಗಿ ನಾನು ಈ ಥರ ಸೇವ್ ಮಾಡಿ ಇಟ್ಕೊಂಡಿದ್ದೆ ವೀಡಿಯೋ ಮಾಡಿ. ಸೊ ಅವರು ಓಪನ್ ಮಾಡಿಕೊಟ್ರು.
ಎಷ್ಟಿದೆ?
ಸೊ ಪ್ರಾಡಕ್ಟ್ ಏನು ಡ್ಯಾಮೇಜ್ ಆಗಿರಲಿಲ್ಲ ಅಥವಾ ಓಪನ್ ಪ್ರಾಡಕ್ಟ್ ಏನಾಗಿರಲಿಲ್ಲ.
ಐವತ್ಮೂರು.
ಪರ್ಚೇಸ್ ಮಾಡಿದ್ದು ನನಗೆ ಖುಷಿ ಅನ್ನಿಸ್ತು ಮತ್ತು
ಮತ್ತೆ ಯಾಕೆ ಅಪ್ಪ ಅಷ್ಟೊಂದು ಹೆದರ್ಕೊಂತೀರ?
ಒಂದ್ಸಲ
flipkart ಸೆಕ್ಯೂರ್ ಅನ್ನಿಸ್ತು. ಯಾಕಂತಂದರೆ ಜಾಸ್ತಿ ದುಡ್ಡು ಕೊಟ್ಟು ತೊಗೋತೀವಿ ಬಿಗ್ ಬೆನ್ ಬಿಲಿಯನ್ ಡೇಸ್ ಟೈಮಲ್ಲಿ ಓಪನ್ ಬಾಕ್ಸ್ ಆಗಿರೋಂತಹ ಡಿಲ ಐಟಮ್ನ ಕೊಡ್ತಾರೆ ಅಂತ ಹೇಳ್ತಾರೆ.
ಐವತ್ಮೂರು ಮೂರು ಸಾವಿರ ಪೇ ಮಾಡಿದೆ. ಆರಾಮಾಗಿ ಒಂದು ಐನೂರು ರೂಪಾಯಿ ಬರೋ ಕೀಪ್ಯಾಡ್ ಬರೋದು ಅಲ್ಲ, ಒಂದು ಹದಿನೈದು.
ಸೊ ಹಾಗಾಗಿ ನಾನು ಖುದ್ದಾಗಿ ವೀಡಿಯೋ ಮಾಡಿದೆ.
ಐನೂರು ರೂಪಾಯಿ ಬರಲ್ಲಪ್ಪ ಕೀಪ್ಯಾಡ್.
ಯಾವುದೇ ಓಪನ್ ಬಾಕ್ಸ್ ಡೆಲಿವರಿ ಇರಲಿಲ್ಲ.
iphone. ಹ್ಮ್ ಮತ್ತ ಅದ್ನೇ ಹೇಳಿದ್, ಮತ್ ನೀನ್ ಏನ್ ಅನ್ಕೊಂಡ್ ಇಷ್ಟಕ್ಕ?
It's secure and safe ಅನ್ನಿಸ್ತು.
Realme.
ನೀವು ಕೂಡ ಬ ಪರ್ಚೇಸ್ ಮಾಡೋದಾದರೆ big billion days ಬರೋವರೆಗೂ ಕಾಯಿರಿ, ಆವಾಗ ಪರ್ಚೇಸ್ ಮಾಡಿ. ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಿಗ್ ಬಿಲಿಯನ್ ಡೇಸಲ್ಲಿ ಹೇಗೆ ಪರ್ಚೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಶೇಷವಾದ ವೀಡಿಯೋ ಮಾಡ್ತೀನಿ, ದಯವಿಟ್ಟು ನೋಡಿ, ಸಹಕರಿಸಿ. Thank you so much.
smart ಇರ್ತಾವಲ್ಲ.
ಅಣ್ಣ, ಒ ಟಿ ಪಿ ಬಂತು.